ಹಾಯ್ ಗೆಳೆಯರೇ, ನಾನು ನಾಗೇಶ್. ಮನೆಯಲ್ಲಿನ ಹಲವಾರು ಸಮಸ್ಯೆಗಳಿಂದ ಬೇಸತ್ತು ನಾನು ತುಮಕೂರಿಗೆಂದು ಗೆಳೆಯನ ಕಡೆಗೆ ಬಂದಿದ್ದೆ. ಹೀಗೆ ಬಂದ ಬಳಿಕ ಇಲ್ಲೊಂದು ಕೆಲಸ ಮಾಡುತ್ತಾ ಇಲ್ಲೇ ಬದುಕನ್ನು ಕಂಡುಕೊಂಡೆ. ಹೀಗೆ ಇದ್ದಾಗ ಒಂದು ದಿನ ನಾನು ಹೊಸ ಏರಿಯಾಗೆ ಹೋದೆ. ಅಲ್ಲಿ ನಡೆದ ಒಂದು ಘಟನೆ ನಿಮ್ಮೊಡನೆ ಹಂಚಿಕೊಳ್ಳುತ್ತಿದ್ದೇನೆ. ಹೊಸದಾಗಿ ಬಂದಾಗ ಇಲ್ಲಿ ಇರುವುದೇ ಕಷ್ಟವಾಗಿತ್ತು, ಏಕೆಂದರೆ ಸಿಟಿಯಲ್ಲಿ ಯುವಕರಿಗೆ ಮನೆಯನ್ನು ಬಾಡಿಗೆಗೆ ಕೊಡುತ್ತಿಲ್ಲ. ಕೊನೆಗೆ ನಮ್ಮ ಆಫೀಸಿನಿಂದ 12 ಕಿಲೋಮೀಟರ್ ದೂರದಲ್ಲಿದ್ದ ಮನೆ ಬಾಡಿಗೆ ಕಡಿಮೆ ಇತ್ತು. ಆ ಕಾರಣಕ್ಕೆ ನಾನು ಅದನ್ನು ತೆಗೆದುಕೊಂಡೆ. ಈ ಮನೆಯಲ್ಲಿದ್ದವರು ಒಬ್ಬರೇ ಓನರ್. ಅವರ ಯಜಮಾನರು 6 ತಿಂಗಳ ಹಿಂದೆ ನಿಧನರಾಗಿದ್ದರು. ಇವರು ಒಬ್ಬರೇ ಇದ್ದರು. ಮಗನೊಬ್ಬ ಇದ್ದ, ಬೆಂಗಳೂರಿನಲ್ಲಿ ಓದುತ್ತಾ ಅಲ್ಲಿಯೇ ಇದ್ದ. ಇವರು ಮನೆಯೊಂದರಲ್ಲಿ ಒಂದು ಅಂಗಡಿಯನ್ನು ಇಟ್ಟಿದ್ದರು. ಅಂಗಡಿಗೆ ದಿನಂಪ್ರತಿಯೂ ಹಲವಾರು ಗ್ರಾಹಕರು ಬಂದು ಹೋಗುತ್ತಿದ್ದರು. ನಾನು ಇಲ್ಲಿ ಕೆಲಸಕ್ಕೆ ಹೋಗಿ ಬಂದು ದಿನಗಳನ್ನು ಕಳೆದಿದ್ದೆ. ಹೀಗೆ 6 ತಿಂಗಳು ಕಳೆಯಿತು. ಈ ಅವಧಿಯಲ್ಲಿ ಓನರ್ ಮತ್ತು ನಾನು ಒಬ್ಬರನ್ನೊಬ್ಬರೂ ಪರಿಚಯವಾಗಿದ್ದೆವು. ನಮ್ಮ ನಡುವೆ ಸ್ನೇಹ ಬೆಳೆದಿತ್ತು. ಅವರು ತುಂಬಾ ಒಳ್ಳೆಯವರು. ವಾರಕ್ಕೆ 2 ಬಾರಿ ಅವರ ಮನೆಯಲ್ಲಿ ತಿಂಡಿ ತಿನ್ನುತ್ತಿದ್ದೆ. ನಾನು ಒಬ್ಬನೇ, ಅವರು ಒಬ್ಬರೇ, ಹೀಗಾಗಿ ನಮ್ಮ ನಡುವೆ ಅನುಬಂಧ ಬೆಳೆದಿತ್ತು. ಅವರು ತಮ್ಮ ಹಳೆಯ ದಿನಗಳ ಬಗ್ಗೆ ಮಾತನಾಡುತ್ತಿದ್ದರು. ನಾನು ಆಫೀಸಿನ ಘಟನೆಗಳ ಬಗ್ಗೆ ಹಂಚಿಕೊಳ್ಳುತ್ತಿದ್ದೆ. ಒಂದು ದಿನ ರಜೆ ಇದ್ದ ಕಾರಣ ಮನೆಯಲ್ಲಿ ಇದ್ದೆ. ಸಿನಿಮಾ ನೋಡುತ್ತಾ ಕೂತಿದ್ದೆ. ಹಾಗೆ ಇದ್ದಾಗ ಅವರು ಮಹಡಿ ಹತ್ತಿ ನೇರವಾಗಿ ನನ್ನ ರೂಮ್ಗೆ ಬಂದುಬಿಟ್ಟರು. ಅವರು, "ಏ ನಾಗೇಶ್, ಸ್ವಲ್ಪ ಸಹಾಯ ಬೇಕು, ಇದನ್ನು ಜೆರಾಕ್ಸ್ ಮಾಡಿ ತಂದುಕೊಡು" ಎಂದರು. ನಾನು ಸರಿ ಅಲ್ಲಿ ಹೋಗ್ತೀನಿ ಎಂದೆ. ಅವರು ತಕ್ಷಣವೇ ಇದೀಗ ಬೇಕಾಗಿದೆ, ಬೇಗ ಹೋಗು ಎಂದರು. ನಾನು ಸರಿ ಅಲ್ಲಿಡಿ ಎಂದೆ. ಆದರೆ ಮನಸ್ಸಿನಲ್ಲಿ ಸಂಕಟ. ಏಕೆಂದರೆ ನಾನು ಸಿನಿಮಾವನ್ನೇ ನೋಡುತ್ತಿದ್ದೆ. ಇನ್ನು ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಕೊನೆಗೆ ಒಪ್ಪಿಕೊಂಡು ಅವರು ಹೊರಟು ಹೋದರು. ನಾನು ಕೈ ಕೆಲಸ ಮುಗಿಸಿ ರೆಡಿಯಾಗಿ ಅಂಗಡಿಗೆ ಹೋಗಿ ಜೆರಾಕ್ಸ್ ಮಾಡಿ ಬರುತ್ತಿದ್ದೆ. ಅಷ್ಟರಲ್ಲಿ ಅವರ ಹಬ್ಬದ ದಿನಾಂಕ ನೋಡಿದೆ. ಅದು ಇವತ್ತೇ. ನನಗೆ ಒಂದು ಕ್ಷಣ ಶಾಕ್ ಆಗಿತು. ಏನು ಗೊತ್ತಿಲ್ಲ, ಇವತ್ತು ಅವರ ಹುಟ್ಟಿದ ಹಬ್ಬ, ಆದರೂ ಅವರು ಸಾಮಾನ್ಯವಾಗಿ ಇದ್ದದ್ದು ಬೇಸರವಾಯಿತು. ಯಾಕೆ ಅಂತಲೇ ಅವರಿಗೂ ಯಾರೂ ಇಲ್ಲ ಅಂತನಿಸಿತು. ಅವರಿಗೆ ಶಾಕ್ ಕೊಡೋಣ ಅಂತ ಕೇಕ್ ತಗೊಂಡು ಹೋದೆ. ಹತ್ತಿರದ ಬೇಕರಿಗೆ ಹೋಗಿ ಕೇಕ್ ತಗೊಂಡೆ. ಸ್ವಲ್ಪ ಸಿಹಿ ತಗೊಂಡೆ. ಆಮೇಲೆ ಅವರು ಅಂಗಡಿ ಬೇಗನೆ ಮುಗಿಸಿ ನಾನು ಊಟಕ್ಕೆ ಬನ್ನೆ ಎಂದಾಗ ನಾನು ಕೇಕ್ ತಗೊಂಡು ಹೋಗಿಬಿಟ್ಟೆ. ಅವರು ನೋಡಿದಾಗ ಕಣ್ಣಲ್ಲಿ ನೀರು. ನಾನು ಕೇಳಿದೆ, ಅವ್ವ ಯಾಕೆ ಅಳ್ತಾ ಇದ್ದೀರಾ? ಅವರು, ಅತ್ತ ನನಗೆ ಯಾರೂ ಇಲ್ಲ, ನನಗೆ ಹುಟ್ಟಿದ ಹಬ್ಬ ನೆನಪಿರಲಿಲ್ಲ, ಯಜಮಾನರು ಹೋದ ಮೇಲೆ ಜೀವನವೇ ಬಾರಿ ಬಿಕೋಸದಾಯ್ತು ಎಂದರು. ನನ್ನ ಮಗ ಬೆಂಗಳೂರಲ್ಲಿ, ಅವನಿಗೆ ನಾನೂ ಇಲ್ಲದವಳಂತೆ. ನನ್ನನ್ನು ಯಾರೂ ಕೇಳ್ತಿಲ್ಲ ಅಂತ ಅನಿಸುತ್ತಿತ್ತು.
ಆದರೆ ನೀನು ತಂದಿರುವ ಸಿಹಿ ನೋಡಿದಾಗ ಹೃದಯ ತುಂಬಿ ಬಂತು ಎಂದರು. ಅವರು ಅತ್ತ ಅತ್ತ ತಮ್ಮ ನೋವು ಹಂಚಿಕೊಳ್ಳುತ್ತಿದ್ದರು. ನಾನು ಅವರನ್ನು ಸಮಾಧಾನ ಮಾಡುತ್ತಿದ್ದೆ. ನೀವು ತಲೆ ಕೆಡಿಸಿಕೊಳ್ಳಬೇಡಿ, ನಾನು ಇದ್ದೀನಿ, ನಾನು ಇಲ್ಲೇ ಇರ್ತೀನಿ ಎಂದೆ. ನಾನೇನು ಹೊರಗಿನವನು ಅಲ್ಲ, ನಾನೇ ನಿಮ್ಮ ಮನೆಯವನು ಅಂತ ಹೀಗೆ ಮಾತನಾಡುತ್ತಾ ಇದ್ದೆ. ಆದರೆ ಇವೆಲ್ಲ ಮಾತನಾಡುತ್ತಿರುವಾಗಲೇ ನನ್ನ ಮನಸ್ಸಿನಲ್ಲಿ ಒಂದೊಂದು ಹೊಡೆತ ಹೊಡೆಯುತ್ತಿದ್ದೆ. ನಾನು ಬೇಟೆ ಆಟವನ್ನಾಡದವನಾಗಿ ಅದೇ ದಿನ ಏನೋ ಬದಲಾಗುತ್ತಿದ್ದಂತೆ. ಗೆಳೆಯರೊಂದಿಗೆ ಊರಲ್ಲಿ ಉಂಡು ಕುಡಿದು ಅಲೆಯುತ್ತಿದ್ದ ನಾನು ಇಷ್ಟು ಆಳವಾಗಿ ಒಬ್ಬರ ಭಾವನೆಗೆ ಸ್ಪಂದಿಸುತ್ತಿದ್ದೆ. ನನ್ನ ಹಳ್ಳಿಯ ಗೆಳೆಯರು ಕೆಲವೊಮ್ಮೆ ನೋಡಿಕೊಂಡು ಹೋಗಿದ್ದರು. ಆದರೆ ಇವತ್ತು ನನ್ನೊಳಗೆ ಹೊಸದೊಂದು ಅನುಭವ, ಒಂದು ನಂಟು, ಒಂದು ಸಂಬಂಧ, ಮನಸ್ಸಿನ ಓದಿದ ಹಕ್ಕಿಯಂತೆ ನಾನೂ ಬದಲಾಗುತ್ತಿದ್ದೆ. ಇದ್ದಕ್ಕಿದ್ದಂತೆ ಜ್ವಾಲೆ ಸ್ಫೋಟವಾಗಿ ಬೇರೆ ಎಲ್ಲಾ ವಿಚಾರಗಳು ಬರತೊಡಗಿದ್ದವು. ಕೂಡಲೇ ನಾನು ಬೇರೆ ಬೇರೆ ಕತೆಗಳಲ್ಲಿ ಓದಿದಂತೆ ಅದೇ ತಂತ್ರ ಬಳಸಿಕೊಳ್ಳಲು ನೋಡಿದಾಗ ಅವರು ವಾಸ್ತವಕ್ಕೆ ಬಂದುಬಿಟ್ಟರು. ಆದರೆ ನಾನು ಮಾತ್ರ ನನ್ನ ಕನಸಿನ ಲೋಕದಲ್ಲೇ ಇದ್ದು ನಿಧಾನವಾಗಿ ಮುಂದುವರೆದಾಗ ಅವರು ಏನೋ ಇವೆಲ್ಲ ಸರಿ, ದೂರ ಸರಿ ಅಂತ ನನ್ನ ಮೇಲೆ ರೇಗಾಡಿದರು. ಆಗ ನಾನು ವಾಸ್ತವಕ್ಕೆ ಬಂತು. ಕೂಡಲೇ ಅವರಿಗೆ, ನೀವು ತುಂಬಾ ಒಳ್ಳೆಯವರು, ಆದರೆ ನನಗೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಈ ಕೆಲಸ ಸರಿಯೋ ತಪ್ಪೋ ಗೊತ್ತಿಲ್ಲ ಅಂತ ಹೇಳಿಬಿಟ್ಟೆ. ಅವರು, ಇವಾಗ ನೀನು ಹೊರಡು, ಇವೆಲ್ಲ ನಿನಗೆ ಗೊತ್ತಾಗುವುದಿಲ್ಲ ಅಂತ ಅಲ್ಲಿಂದ ಎದ್ದು ನೇರವಾಗಿ ಅಡುಗೆ ಮನೆಗೆ ಹೋದರು. ನಾನು ಸುಮ್ಮನೆ ಅಲ್ಲಿಯೇ ಕೂತಿದ್ದೆ. ಆಮೇಲೆ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟು ಬರುವಾಗ, ತಪ್ಪಾಗಿದ್ದರೆ ಕ್ಷಮಿಸಿ, ಆದರೆ ನಾನು ಹೇಳಿದ್ದು ನಿಜ, ಎಲ್ಲವೂ ನಿಮಗೆ ಬಿಟ್ಟದ್ದು, ನಾನೇನು ಆ ಕೆಲಸಕ್ಕೆ ನಿಮ್ಮನ್ನು ಬಾ ಎನ್ನುವುದಿಲ್ಲ ಅಂತ ಹೇಳಿದಾಗ ಅವರು ಇವಾಗ ನೀನು ಹೊರಡು ಅಂದರು. ನಾನು ನೇರವಾಗಿ ಮನೆಗೆ ಬಂದು ಬೇಜಾರಿನಲ್ಲಿ ಸ್ವಲ್ಪ ಕೈ ಕೆಲಸ ಮಾಡಿ ಆಮೇಲೆ ರೆಸ್ಟ್ ಮಾಡಿದೆ. ಮಾರನೇ ದಿನ ಯಾವುದೇ ಮಾತುಕತೆ ಆಗಲಿಲ್ಲ. ನಾನು ಆಫೀಸಿಗೆ ಹೋಗಿ ಕೆಲಸ ಮುಗಿಸಿಕೊಂಡೆ. ಬಂದು ರೂಮಿನಲ್ಲಿ ಕೂತಿದ್ದೆ. ಆಮೇಲೆ ಒಂದೆರಡು ತಾಸು ಮೊಬೈಲ್ ಬಳಸಿ ಊಟ ಮಾಡಿಕೊಂಡು ಬರುವಾಗ ಅವರು ಅಂಗಡಿಯಲ್ಲಿ ಕೂತಿದ್ದರು. ಆಗ ನಾನು ಸ್ವಲ್ಪ ದಿನದಲ್ಲಿ ನಾನು ಬೇರೆ ಕಡೆ ಹೋಗ್ತೀನಿ, ಮನೆ ಖಾಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿದೆ. ಅವರು ಸುಮ್ಮನಿದ್ದರು. ಆಮೇಲೆ ಮಾರನೇ ದಿನ ಅವರು ನಾನು ಆಫೀಸಿಗೆ ಹೋಗುವಾಗ ಚಹಾ ಕುಡಿಯೋಕೆ ಬಾ ಅಂತ ಕರೆದರು. ನಾನು ಹೋಗಲಿಲ್ಲ. ಅವರು ಮೆಸೇಜ್ ಮಾಡಿದರು, ನೋಡು ಅಷ್ಟು ಸಲೀಸಾಗಿ ಯಾವುದೇ ಕೆಲಸ ಆಗುವುದಿಲ್ಲ, ನೀನು ಯಾಕೆ ಮನೆ ಖಾಲಿ ಮಾಡ್ತಾ ಇದ್ದೀಯಾ ಗೊತ್ತಿದೆ, ಆದರೆ ನಾನು ಕೂಡ ವಿಚಾರ ಮಾಡಬೇಕು, ನಾನು ಎಲ್ಲ ವಿಚಾರ ಮಾಡಬೇಕು ಈ ಕೆಲಸದ ಬಗ್ಗೆ ಎಂದರು. ಆಗ ನಾನು ಆಫೀಸಿನಲ್ಲಿ ಇದ್ದರೂ ಅವತ್ತು ಕೆಲಸಕ್ಕೆ ಮನಸ್ಸಿಲ್ಲದೆ ಮನಸ್ಸಿನಲ್ಲಿ ಅವರ ಮೆಸೇಜ್ ಬಗ್ಗೆ ಯೋಚಿಸುತ್ತಿದ್ದೆ. ಆದರೆ ಮನಸ್ಸಿನ ಮೂಲೆಯಲ್ಲಿ ಏನು ವಿಚಾರ ಮಾಡಿ ಹೇಳಿದ್ದೀಯಾ ಅಂತ ಮೆಸೇಜ್ ಹಾಕಿದ್ದರು. ಸ್ವಲ್ಪ ಕಾಯೋಣ ಅಂತ ಆಲೋಚನೆ. ಕೊನೆಗೆ ಅರ್ಧ ದಿನ ರಜೆ ಹಾಕಿ ಉರಸುತ್ತಿ ಮನೆಗೆ ಬಂದುಬಿಟ್ಟೆ. ಸಾಯಂಕಾಲ 7 ಆಗಿತ್ತು.
ನಾನು ಬೈಕ್ ನಿಲ್ಲಿಸಿ ರೆಸ್ಟ್ ಮಾಡುತ್ತಿದ್ದೆ. 8ರ ಸುಮಾರಿಗೆ ಯಾರೋ ಯಾಕೆ ಹುಷಾರಿಲ್ಲವಾ ಎಂದು ಕೇಳಿದಂತೆ ಎನಿಸಿತು. ಕಣ್ಣು ಬಿಟ್ಟರೆ ಅವರು ಇದ್ದರು. ನಾನು ಏನಿಲ್ಲ ಬಿಡಿ, ನಿಮಗೆಲ್ಲ ಯಾಕೆ ಎಂದು ಹೇಳಿದರು. ಅವರು ಯಾಕೋ ಏನಾಯ್ತು, ಬೇಜಾರಲ್ಲಿ ಇದ್ದೀಯಾ, ಆರೋಗ್ಯವಾಗಿಯೇ ಇದ್ದೀಯಾ ಅಂತ ಕೇಳಿದರು. ನಾನು ಸುಮ್ಮನೆ ಇದ್ದೆ. ಅವರು ನೀನು ಈ ಮನೆ ಖಾಲಿ ಮಾಡ್ತಿದ್ದರೆ ಮಾಡು ಅಂದರು. ಅವರ ಮಾತು ಕೇಳಿ ನನಗೆ ಸಿಟ್ಟು ಕೂಡ ಆಯಿತು. ಅವರು ಈ ಮನೆ ಖಾಲಿ ಮಾಡಿ ಎಲ್ಲಿಗೆ ಹೋಗ್ತೀಯಾ ಎಂದಾಗ ನಾನು ಎಲ್ಲಿಗಾದರೂ ಹೋಗ್ತೀನಿ, ಅದು ಕೇಳೋಕೆ ನೀವು ಯಾರು ಅಂದೆ. ಅವರು ನಿನ್ನೆ ಏನೇನೋ ಹೇಳ್ತಾ ಇದ್ದೆ, ಇವತ್ತಿಗೆ ನಾನೊಬ್ಬ ಅಪರಿಚಿತನು ಅಂತ ನೀನ ಅಂದರು. ನಾನು ಉತ್ತರ ಕೊಡಲಿಲ್ಲ. ಆಮೇಲೆ ಅವರು ಸರಿ, ಇವತ್ತು ಆಗಿದ್ದು ಆಗಿ ಹೋಯಿತು, ಚಿಕನ್ ಮಾಡಿದ್ದೇನೆ ಬಾ ಅಂದರು. ನಾನು ನನಗೆ ಹಸಿವಿಲ್ಲ ಎಂದೆ. ಅವರು ಇವತ್ತು ನೀನು ಬರದೇ ಇದ್ದರೆ ನನ್ನ ಮೇಲೆ ಆಣೆ. ನಾನು ಸರಿ ನೀವು ಹೋಗಿ ಬರ್ತೀನಿ ಅಂತ ಆಮೇಲೆ ಅವರ ಮನೆಗೆ ಹೋದೆ. ಊಟ ಮಾಡಿ ವಾಪಸ್ ಬರುವಾಗ ಅವರು ನಿಲ್ಲು, ಸ್ವಲ್ಪ ಮಾತಾಡಬೇಕು ಅಂದರು. ನಾನು ನಾಳೆ ಬೇಗ ಆಫೀಸ್ ಎಂದೆ. ಅವರು ಹೋಗು, ನೀನು ಹಾಗೆಲ್ಲ ಮಾತಾಡಿ ಹೋಗು, ಆದರೆ ಆ ಕೆಲಸದ ಬಗ್ಗೆ ನೆನೆಸಿದ್ದು ನಾನು ಹೇಗೆ ಅನಿಸಿತು ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿದ್ದೀಯಾ ಎಂದು ಸೋಫಾದಲ್ಲಿ ಕೂತರು. ಅವರು ಮುಂದುವರೆದು ನೀನು 4 ದಿನದ ಮುಂಚೆ ಹೇಳಿ ಹೋದ ನಂತರ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. 3 ದಿನ ಈ ವಿಚಾರ ಮಾಡಿಕೊಂಡೆ. ನಿನ್ನ ಮಾತು ಸರಿ ಅನಿಸಿತು. ಆ ಕೆಲಸ ಸರಿಯೋ ತಪ್ಪೋ ಗೊತ್ತಿಲ್ಲ, ಆದರೆ ಏನೋ ಆಗಿಬಿಟ್ಟಿತು. ನೀನು ಏನು ಬೇಕಾದರೂ ಮಾಡು, ಆದರೆ ಎಲ್ಲಿಯೂ ಈ ವಿಷಯದ ಬಗ್ಗೆ ಬಾಯಿ ಬಿಡಬೇಡ ಎಂದರು. ಅವರ ಮಾತು ಕೇಳಿದ ಕೂಡಲೇ ನನಗೆ ಕರೆಂಟ್ ವಾಪಸ್ ಬಂದ ಹಾಗೆ ಅನಿಸಿತು. ಆ ದಿನ ಅಲ್ಲೇ ಟಿವಿ ನೋಡುತ್ತಾ ಆ ಕಾರ್ಯಕ್ರಮ ಮುಗಿಸಿದೆ. ಆಮೇಲೆ ನನಗೆ ವರ್ಗಾವಣೆಯಾಗಿ ಬೇರೆ ಊರಿಗೆ ಹೋಗುವವರೆಗೆ ಅಲ್ಲಿಯೇ ಇದ್ದೆ. ಅಲ್ಲಿ ಉಣ್ಣುತ್ತಾ ತಿನ್ನುತ್ತಾ ಅವರೊಂದಿಗೆ ಒಂದಿಷ್ಟು ಸಮಯ ಕಳೆಯುತ್ತಾ ಕಾರ್ಯಕ್ರಮ ಮಾಡಿಕೊಂಡೆ. ಆದರೆ ಆ ಎಲ್ಲ ಗತಕಾಲದ ನೆನಪುಗಳು ಇವತ್ತು ಅವು ನೆನಪಾಗಿ ಉಳಿದಿವೆ. ಇವತ್ತಿಗೂ ಕೆಲವೊಮ್ಮೆ ನನಗೆ ಹೀಗೆ ಅನಿಸುತ್ತೆ, ಕೆಲ ಘಟನೆಗಳು ಆಗಿಬಿಡುತ್ತವೆ, ಗೊತ್ತಿದ್ದು ಗೊತ್ತಿಲ್ಲದೆ. ಆದರೆ ನಾನು ಕೇಳಿಕೊಳ್ಳೋದು ಒಂದೇ, ಯಾರೂ ಹೀಗೆ ಮಾಡಬೇಡಿ ಎಂದು. ಫ್ರೆಂಡ್ಸ್, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.